ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಆಸಂಗಿ ಗ್ರಾಮ ಪಂಚಾಯಿತಿಯ ಒಳಪಡುವ ಗ್ರಂಥಾಲಯದಲ್ಲೇ ಗ್ರಂಥಾಲಯ ನಾಮಫಲಕವನ್ನ ಬದಲಿಸಿ ಹೊಸ ನಾಮಫಲಕ ಅರಿವು ಕೇಂದ್ರ ಎಂದು ನಾಮಫಲಕವನ್ನು ಅಳವಡಿಸಿ ಉದ್ಘಾಟನೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕರ್ನಾಟಕ ಸರ್ಕಾರ ಆದೇಶ ಸಂಖ್ಯೆ ಎಲ್ ಐ ಬಿ ಎರಡು ಸಾವಿರದ ಏಳು ದಿನಾಂಕ ಏಳು ಎರಡು ಎರಡು ಸಾವಿರದ ಏಳರ ಮೂಲಕ ಗ್ರಂಥಪಾಲಕರ ದಿನಾಚರಣೆ ಎಂದು ಘೋಷಿಸಲಾಯಿತು. ಆಗಸ್ಟ್ ಹನ್ನೆರಡರ ಈ ದಿನವನ್ನ ಗ್ರಂಥಪಾಲಕರಾದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಸ್ ಆರ್ ರಂಗನಾಥ್ ಅವರ ಜನ್ಮದಿನದಂದು ಘೋಷಿಸಲಾಯಿತು. ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲಕ್ಕೆ ನಾಮ ಫಲಕವನ್ನು ಅಳವಡಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಆಸಂಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ ವಿ ಮಠಾದ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪುಷ್ಪಾ ಪ್ರಕಾಶ್ ರಾವಳ್ ಹಾಗೂ ಉಪಾಧ್ಯಕ್ಷರು ರಾಜು ಪದ್ದಿ, ಸದಸ್ಯರು ರವೀಂದ್ರ ಫಕೀರ್ಪುರ್, ಇಂದ್ರವ್ವ ಸಿಂಧೆ, ಚಂದ್ರು ಭಜಂತ್ರಿ, ಸಚಿನ್ ದುಬ್ದಾಳ್, ಅಶೋಕ್ ಕಾಂಬ್ಳೆ, ಗ್ರಾಮದ ಮುಖಂಡರಾದ ದಶರಥ್ ಹೊಡ್ಗೆ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Bureau report, J B T V news, Bagalkot.